ಇನ್ನು ಮೆಟ್ರೋ ಟಿಕೆಟ್ ದರ ಏರಿಕೆಯಾಗಿದ್ದು, ಇದರ ಬೆನ್ನಲ್ಲೇ ಮೆಟ್ರೋ ಪ್ರಯಾಣಿಕರಿಗೆ ಸಣ್ಣ ಸಿಹಿ ಸುದ್ದಿ ಸಿಕ್ಕಿದೆ. ಎಸ್, ಪ್ರಯಾಣಿಕರ ಆಕ್ರೋಶಕ್ಕೆ ಬಿಎಂಆರ್‌ಸಿಎಲ್ ಮಣಿದಿದೆ. 10%ರಷ್ಟು ದರ ಇಳಿಕೆಗೆ ಇದೀಗ ಬಿಎಂಆರ್‌ಸಿಎಲ್ ನಿರ್ಧಾರವನ್ನ ಕೈಗೊಂಡಿದೆ. 3 ದಿನಗಳಲ್ಲಿಯೇ ಸಭೆಯನ್ನ ನಡೆಸಿ ದರ ಇಳಿಕೆ ಮಾಡುವಂತಹ ತೀರ್ಮಾನವನ್ನ ಮಾಡಲಾಗುತ್ತೆ. ಬಿಎಂಆರ್‌ಸಿಎಲ್ ಎಂಡಿ ಮಹೇಶ್ವರ್ ರಾವ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಬಲ್ ದರ ಏರಿಕೆಯಾದ ಜಾಗದಲ್ಲಿ ಇಳಿಕೆ ಆಗತ್ತೆ. ಇನ್ನು 10%ರಷ್ಟು ದರ ಇಳಿಕೆಗೆ ಬಿಎಂಆರ್‌ಸಿಎಲ್ ಇಲ್ಲಿ ನಿರ್ಧಾರವನ್ನ ಮಾಡಿದೆ ಅಂತ ಹೇಳೋದಾದ್ರೆ, ಡಬಲ್ ದರ ಎಲ್ಲಿ ಏರಿಕೆಯಾಗಿದೆಯೋ ಆ ಜಾಗದಲ್ಲಿ ಮಾತ್ರ ಟಿಕೆಟ್ ದರ ಇಳಿಕೆ ಆಗತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಪರಿಷ್ಕರಣೆ ನಡೀತಾ ಇದೆ, ಶೀಘ್ರವಾಗಿ ಇದರ ನಿರ್ಧಾರವನ್ನ ನಾವು ಕೈಗೊಳ್ತೀವಿ ಅನ್ನೋದಾಗಿ ಬಿಎಂಆರ್‌ಸಿಎಲ್ ಎಂಡಿ ಮಹೇಶ್ವರ್ ರಾವ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಎಲ್ಲಿ ದರ ಇಳಿಕೆ ಸಾಧ್ಯವಿದೆಯೋ ಅಲ್ಲಿ ಮಾತ್ರ ನಾವು ಟಿಕೆಟ್ ದರವನ್ನ ಇಳಿಸಲಾಗತ್ತೆ. ಸ್ಟೇಜ್ ಆಧಾರದ ಮೇಲೆ ನಾವು ಇಲ್ಲಿ ಇಳಿಕೆಯನ್ನ ಮಾಡ್ಲಾಗ್ತಾ ಹೋಗತ್ತೆ. 3 ದಿನಗಳಲ್ಲಿಯೇ ಸಭೆಯನ್ನ ನಡೆಸಿ ತದನಂತರದಲ್ಲಿ ದರ ಇಳಿಕೆಯ ಕುರಿತು ತೀರ್ಮಾನವನ್ನ ಕೈಗೊಳ್ತೇವೆ ಅನ್ನೋದಾಗಿ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿರುವಂತಹ ಬೆನ್ನಲ್ಲೇ ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇನ್ನು ಮೆಟ್ರೋದಲ್ಲಿ ಓಡಾಡುವಂತಹ ಪ್ರಯಾಣಿಕರ ಸಂಖ್ಯೆ ಕೂಡ ಕಡಿಮೆಯಾಗಿತ್ತು. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಕೂಡ ಇದರ ಕುರಿತಂತೆ ಸೂಚನೆಯನ್ನ ನೀಡಿದ್ರು. ಹಾಗಾಗಿ ಸಿಎಂ ಸಿದ್ದರಾಮಯ್ಯರವರ ಸೂಚನೆಯ ಮೇರೆಗೆ ಈ ಒಂದು ಡಬಲ್ ದರ ಏರಿಕೆಯಾದ ಜಾಗದಲ್ಲಿ ಇಳಿಕೆಯನ್ನ ಮಾಡ್ತೀವಿ ಅನ್ನೋದಾಗಿ ಬಿಎಂಆರ್‌ಸಿಎಲ್ ಎಂಡಿ ಮಹೇಶ್ವರ ರಾವ್ ಕೂಡ ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಪ್ರಯಾಣಿಕರ ಆಕ್ರೋಶಕ್ಕೆ ಕೊನೆಗೂ ಬಿಎಂಆರ್‌ಸಿಎಲ್ ಮಣಿದಿದೆ. 10%ರಷ್ಟು ದರ ಇಳಿಕೆಗೆ ಬಿಎಂಆರ್‌ಸಿಎಲ್ ನಿರ್ಧಾರವನ್ನ ಮಾಡಿದೆ. ಇನ್ನು ಮಿನಿಮಮ್ ದರ 10 ರೂಪಾಯಿ, ಮ್ಯಾಕ್ಸಿಮಮ್ ದರ 90 ರೂಪಾಯಿ ಏನಿದೆ ಅದು ಹಾಗೇ ಇರುತ್ತೆ. ಮುಂದೆಯೂ ಕೂಡ ಈ ದರದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಇನ್ನು 100% ಹಾಗೂ 90ರಷ್ಟು ಜಂಪ್ ಆದ ಕಡೆ ಮಾತ್ರ ಬದಲಾವಣೆ ಆಗತ್ತೆ. ದರ ಏರಿಕೆಯ ಬದಲಾವಣೆಯನ್ನ ಮಾಡಿದ್ರೆ 45% ಅಷ್ಟೇ. ಹಾಗಾಗಿ ಜನರಿಗೆ ಇದು ಒಂದು ರೀತಿ ರಿಲೀಫ್. 60 ರೂಪಾಯಿಗೆ ಜಂಪ್ ಆಗಿದ್ರೆ ಅದು 50 ರೂಪಾಯಿ ಆಗತ್ತೆ. ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತಾ ಹೋಗೋದಾದ್ರೆ 60 ರೂಪಾಯಿ ಏನ್ ಜಂಪ್ ಆಗಿರುತ್ತೆ ಅಲ್ಲಿ 50 ರೂಪಾಯಿ ಆಗತ್ತೆ. ಮ್ಯಾಟ್ರಿಕ್ಸ್ ಆಧಾರದ ಮೇಲೆ ಬಿಎಂಆರ್‌ಸಿಎಲ್ ದರ ನಿಗದಿಯನ್ನ ಮಾಡಲಾಗತ್ತೆ. ಅಂದ್ರೆ ಮಿನಿಮಮ್ ದರ 10 ರೂಪಾಯಿ ಹಾಗೂ ಮ್ಯಾಕ್ಸಿಮಮ್ ದರ 90 ರೂಪಾಯಿ ಇದ್ದೇ ಇರತ್ತೆ ಅನ್ನೋದಾಗಿ ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ. ಎಸ್ ಭವ್ಯ, ಇನ್ನು ಪ್ರಯಾಣಿಕರ ಆಕ್ರೋಶಕ್ಕೆ ಕೊನೆಗೂ ಬಿಎಂಆರ್‌ಸಿಎಲ್ ಮಣಿದಿದೆ. ಅಂದ್ರೆ 10%ರಷ್ಟು ದರ ಇಳಿಕೆಗೆ ಬಿಎಂಆರ್‌ಸಿಎಲ್ ನಿರ್ಧಾರವನ್ನ ಮಾಡಿದೆ ಅನ್ನೋದಾಗಿ ಈಗಾಗಲೇ ಎಂಡಿ ಮಹೇಶ್ವರ ರಾವ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಹೇಳಿಕೆಯಿಂದ, ಈ ಒಂದು ನಿರ್ಧಾರದಿಂದ ಪ್ರಯಾಣಿಕರಿಗೆ ನಿಜಕ್ಕೂ ರಿಲೀಫ್ ಸಿಗತ್ತಾ? ಹಾಗಾದ್ರೆ ಈ ಕುರಿತು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ದಿವ್ಯಾ, ಸದ್ಯ ನಮ್ಮ ಮೆಟ್ರೋ ದರ ಪರಿಷ್ಕರಣೆ ಇಲ್ಲ, ಸ್ಟೇಜ್ ಬೈ ಸ್ಟೇಜ್ ಬೈ ಅಂದ್ರೆ ರೇಟ್ ಅನ್ನ ಮರ್ಜ್ ಮಾಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿರುವಂತದ್ದು. ಅಂದ್ರೆ ನಮ್ಮ ಮೆಟ್ರೋ ದರ ಏರಿಕೆ ಸಂಬಂಧಪಟ್ಟಂತೆ ಬಿಎಂಆರ್ಸಿಎಲ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಹತ್ವದ ಸೂಚನೆ ನೀಡಿದ ಬೆನ್ನಲ್ಲೇ ಸಂಸ್ಥೆ ಎಂಡಿ ಮಹೇಶ್ವರ ರಾವ್ ಇವತ್ತೊಂದು ಮಾಧ್ಯಮಗೋಷ್ಠಿಯನ್ನ ಕೂಡ ನಡೆಸಿದ್ರು. ಈ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ ಕೂಡ ಅವರು ತಿಳಿಸಿರುವಂತದ್ದು. ಅಂದ್ರೆ ದರ ಏರಿಕೆಗೆ ಪ್ರಯಾಣಿಕರ ವಿರೋಧ ಕೂಡ ವ್ಯಕ್ತ ಇದೆ. ಆದ್ರೆ ಕಳೆದ 3 ದಿನಗಳಿಂದ ನಾವು ಬೋರ್ಡ್ ಜೊತೆ ಸಭೆಯನ್ನ ನಡೆಸಿದ್ದೇವೆ. ಹಾಗೇನೆ ಸಿಎಂ ಹಾಗೆ ಡಿಸಿಎಂ ಸೂಚನೆ ಮೇರೆಗೆ ಸಭೆ ಮಾಡಿದ್ದು, ಎಲ್ಲಿ ಅನಿವಾರ್ಯತೆ ಇದೆ ಅಲ್ಲಿ ದರ ಮರ್ಜ್ ಮಾಡ್ಬೇಕಾಗುತ್ತೆ. ಹಾಗೇನೆ ಎಲ್ಲೆಲ್ಲಿ ಯಾವ ಯಾವ ನಿಲ್ದಾಣದಿಂದ ಯಾವ ನಿಲ್ದಾಣಕ್ಕೆ ದುಪ್ಪಟ್ಟು ದರ ಏರಿಕೆಯಾಗಿದೆ ಅಲ್ಲಿ ಸ್ಟೇಜ್ ಬೈ ಸ್ಟೇಜ್ ಮರ್ಜ್ ಮಾಡುವ ಮೂಲಕ ದರ ಕಡಿಮೆ ಆಗುವಂತೆ ಮಾಡಲು ಪ್ರಯತ್ನಿಸಲಾಗುವುದೆಂದು ಅವರು ತಿಳಿಸಿರುವಂತದ್ದು. ಸೊ ಮೆಟ್ರೋಗೆ ಸದ್ಯ ಸಾಕಷ್ಟು ಬಂಡವಾಳ ಹೂಡಿಕೆ ಮಾಡಲಾಗಿದೆ. ಹಾಗೇನೆ ಮೆಟ್ರೋ ಸಿಬ್ಬಂದಿಯ ವೇತನ ಆಗಿರ್ಬೋದು ಇತ್ಯಾದಿ ವಿಚಾರಗಳನ್ನ ಮುಂದಿಟ್ಟುಕೊಂಡು ದರ ಏರಿಕೆ ವೇಳೆಗೆ ಗಣನೆಗೆ ಕೂಡ ತೆಗೆದುಕೊಂಡಿರುವಂತದ್ದು. ಸೊ ಈಗ ಮೆಟ್ರೋ ದರ 45% 50% ಹೆಚ್ಚಳವಾಗಿರುವ ಹಿನ್ನೆಲೆ ನಿಲ್ದಾಣಗಳ ಮಧ್ಯೆ ಇಳಿಕೆ ಮಾಡುವಂತದ್ದು. ಅಂದ್ರೆ 60% ದರ ಹೆಚ್ಚಳವಾಗುವಲ್ಲಿ ಅಂದ್ರೆ ಮರ್ಜ್ ಮಾಡ್ತೀವಿ. ಒಂದು ನಿಲ್ದಾಣಕ್ಕೆ ಯಾವ್ದಕ್ಕೆ ಹೆಚ್ಚಳವಾಗಿದೆ ಅಂದ್ರೆ 30 ರೂಪಾಯಿ ಇದ್ದು 60 ರೂಪಾಯಿ ಆಗಿದೆ, ಅಲ್ಲಿ ಸ್ಟೇಜ್ ಬೈ ಸ್ಟೇಜ್ ಮರ್ಜ್ ಮಾಡುವ ಮೂಲಕ ಒಂದು ಡಿಸ್ಕೌಂಟ್ ಅಂದ್ರೆ 10% ರೀತಿಯಲ್ಲಿ ಒಂದು ಕಡಿಮೆ ಮಾಡೋದಕ್ಕೆ ಈಗಾಗಲೇ ಒಂದು ಅಂದ್ರೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಪ್ರಯಾಣಿಕರಿಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಅಂದ್ರೆ ನಮ್ಮ ಮೆಟ್ರೋ ಪ್ರಯಾಣ ದರ ಕನಿಷ್ಠ 10 ರೂಪಾಯಿ ಇರುತ್ತೆ. ಸೊ ಹಾಗೇನೆ ಗರಿಷ್ಠ 90 ರೂಪಾಯಿ ಇರುವಂತದ್ದು. 90% 100% ಜಂಪ್ ಆಗಿರೋದನ್ನ ಕಡಿಮೆ ಮಾಡ್ತೇವೆ ಅಂತ ಈಗಾಗ್ಲೇ ಅವರು ತಿಳಿಸಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಆ 30 ರೂಪಾಯಿ ಅಂದ್ರೆ ಎಕ್ಸಾಂಪಲ್ ಮೆಟ್ರೋದಿಂದ ಟ್ರಿನಿಟಿಗೆ 30-35 ಇದ್ರೆ ಸೊ ಅದರಲ್ಲಿ 30 ರೂಪಾಯಿ ಇದ್ದದನ್ನ 60 ರೂಪಾಯಿ ಈಗ ಆಗಿರುವಂತದ್ದು. ಸೊ ಅದರಲ್ಲಿ 10% ಅಷ್ಟನ್ನ ಡಿಸ್ಕೌಂಟ್ ಮಾಡೋದಕ್ಕೆ ಈಗಾಗ್ಲೇ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಇನ್ನೂ ಕೂಡ ಇದ್ರ ಬಗ್ಗೆ ಪರಿಷ್ಕರಣೆ ನಡೀತಾ ಇರುವಂತದ್ದು. ಯಾಕಂದ್ರೆ ಮೆಟ್ರೋ ಬಹಳಷ್ಟು ನಷ್ಟದಲ್ಲಿದೆ ಅನ್ನೋದು ಬಿಎಂಆರ್ಸಿಎಲ್ ಸ್ಪಷ್ಟನೆ ಆಗಿರುವಂತದ್ದು. ಯಾಕಂದ್ರೆ ಮೆಟ್ರೋ ಸಿಬ್ಬಂದಿಗಳಿಗೆ ಕೂಡ ವೇತನ ಕೊಡ್ಬೇಕು, ಹಾಗೇನೆ ಮೆಟ್ರೋ ನಿರ್ವಹಣೆ ಆಗಿರ್ಬೋದು, ಹಾಗೇನೆ ಈಗಾಗ್ಲೇ ಬಹಳಷ್ಟು ಅವಘಡಗಳು ಕೂಡ ಸಂಭವಿಸಿರುವಂತದ್ದು. ಈ ಸಂದರ್ಭದಲ್ಲಿ ಮೆಟ್ರೋನ ಹಿತವನ್ನ ನೋಡಿಕೊಂಡು ನಾವು ದರದ ಬಗ್ಗೆ ಇನ್ನಷ್ಟು ಅಂದ್ರೆ ಈಗಾಗ್ಲೇ ಎಕ್ಸ್ಪರ್ಟ್ಗಳು ಏನಿದ್ದಾರೆ ಮತ್ತೊಮ್ಮೆ ಪರಿಷ್ಕರಣೆ ಮಾಡುವ ಬಗ್ಗೆ ಇನ್ನು ಯೋಚನೆ ಮಾಡ್ತೀವಿ. ಸದ್ಯ ದರ ಪರಿಷ್ಕರಣೆ ಇಲ್ಲ, stage by stage rate merge ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಎಲ್ಲೊಂದು ಕಡೆ ಪ್ರಯಾಣಿಕರಿಗೆ ಕೊಂಚ ಮಟ್ಟಿಗೆ ರಿಲೀಫ್ ಅಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು stage by stage rate merge ಮಾಡುವಾಗ ಎಲ್ಲಿಂದ ಎಲ್ಲಿ ಯಾವ ರೀತಿ ಮರ್ಜ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನೋಡ್ಬೇಕಾಗುತ್ತೆ Divya.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
Applicable for all the metro acts, all metros. So ಅದರ ದಾರಿಯಲ್ಲಿ ಈಗಾಗಲೇ ಫೇರ್ ಫಿಕ್ಸೇಷನ್ ಕಮಿಟಿ ಅವರು ನಾವು the act ಏನು ಮಾಡಿತ್ತು, it is applicable for all the metro acts, all metros. So ಅದರ ದಾರಿಯಲ್ಲಿ ಈಗಾಗಲೇ ಫೇರ್ ಫಿಕ್ಸೇಷನ್ ಕಮಿಟಿ ಅವರು ನಾವು the act ಏನು ಮಾಡಿತ್ತು, it is applicable for all the metro acts, all metros. So ಅದರ ದಾರಿಯಲ್ಲಿ ಈಗಾಗಲೇ ಫೇರ್ ಫಿಕ್ಸೇಷನ್ ಕಮಿಟಿ ಅವರು ನಾವು the act ಏನು ಮಾಡಿತ್ತು, it is applicable for all the metro acts, all metros. So ಅದರ ದಾರಿಯಲ್ಲಿ ಈಗಾಗಲೇ ಫೇರ್ ಫಿಕ್ಸೇಷನ್ ಕಮಿಟಿ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.